Hello guys, welcome back to my YouTube channel. ಇವತ್ತು ಬಂದ್ಬಿಟ್ಟು ವಿಶಾಲ್ ಮೆಗಾ ಮಾರ್ಟ್ಗೆ ಹೋಗಿದ್ವಿ. ಅಲ್ಲಿ ನಾನು ಏನೇನು ಪರ್ಚೇಸ್ ಮಾಡಿದೆ, ಎಷ್ಟೆಷ್ಟು ಅಮೌಂಟ್ ಆಯಿತು, ಹಾಗೆ ವರ್ತ್ ಯಾವುದು, ಅನ್ವರ್ತ್ ಯಾವುದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದು ತುಂಬ ಜನಕ್ಕೆ ಗೊತ್ತಿರುತ್ತೆ, ವಿಶಾಲ್ ಮೆಗಾ ಮಾರ್ಟಲ್ಲಿ ಆಲ್ಮೋಸ್ಟ್ ಎಲ್ಲ ಪ್ರೈಸು ಲೋ ಪ್ರೈಸ್ ಇರುತ್ತೆ. ಅಂದರೆ ಕಿಚನ್ ಡಿಪಾರ್ಟ್ಮೆಂಟ್ ಬಂದರೆ ಲೋ ಪ್ರೈಸ್ ಇರುತ್ತೆ, ಕಾಸ್ಟ್ಯೂಮ್ ಬಟ್ಟೆ ಅಂತ ಬಂದರೆ ಹೈ ರೇಂಜ್ ಇರುತ್ತೆ. ಅದಕ್ಕೋಸ್ಕರ ನಾನೇನು ತಂದಿದ್ದೀನಿ, ವರ್ತ್ ಅನ್ನಿಸ್ತಾ ನಾನು ತಂದಿರೋದು ಅಂತ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಹೇಗೆಲ್ಲ ಪರ್ಚೇಸ್ ಮಾಡಿದ್ವಿ ಅಂತ ಹೇಳ್ತೀನಿ. ಓಕೆ, ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನು ಕಿಚನ್ಗೆ ಯೂಸ್ ಆಗುವಂಥ ಟವಲ್ಸ್, ಇದು ಬಂದ್ಬಿಟ್ಟು ಒಂದು ಒನ್ ಟೂ ತ್ರೀ ಕಿಚನ್ಗೆ, ಕಿಚನಲ್ಲಿ ಒರೆಸೋದಕ್ಕೋಸ್ಕರ ಇದು. ಇದು ಬಂದ್ಬಿಟ್ಟು ಸಿಕ್ಸ್ಟಿ ರುಪೀಸ್, ಮೂರರಿಂದ ಸಿಕ್ಸ್ಟಿ ರುಪೀಸ್. ನೋಡಿ, ಇದು ಕಾಣಿಸ್ತಾ ಇದೆಯಾ? ಇದು ನನಗೆ ತುಂಬ ವರ್ತ್ ಅನ್ನಿಸ್ತು. ಸಾಫ್ಟ್ ಸಾಫ್ಟಾಗಿದೆ ಮತ್ತು ನೀಟಾಗಿ ಕ್ಲೀನ್ ಆಗುತ್ತೆ ಕಿಚನು. ಸಜ್ಜ ಇರ್ಬೋದು, ಒಂದು ವುಡ್ ಇರ್ಬೋದು, ಪ್ರತಿಯೊಂದು ನೀಟಾಗಿ ಕ್ಲೀನ್ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಪರ್ಚೇಸ್ ಮಾಡಿದ್ವಿ. ಅಂದರೆ ಇದನ್ನು ಎರಡು ತೊಗೊಂಡಿದ್ದೀವಿ, ಒಂದರಲ್ಲಿ ಮೂರು ಬರುತ್ತೆ, ಎರಡು ತೊಗೊಂಡಿದ್ದೀವಿ ಇದು. ಓಕೆ, ಇದು ವರ್ತ ಅನ್ವರ್ತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಬಂದ್ಬಿಟ್ಟು ಪೌಚ್, ಮೇಕಪ್ ಪೌಚ್. ಇದು ಒಂದು ಜಿಪ್ ಇದೆ, ಒಳಗಡೆ ಕಂಪಾರ್ಟ್ಮೆಂಟ್ ದೊಡ್ಡದಾಗಿದೆ. ಇದು ತುಂಬ ಸ್ಟೋರೇಜ್ ಮಾಡ್ಕೋಬೋದು. ಸ್ಟೋರೇಜ್ ಆರಾಮಾಗಿ ನಾವೊಂದು I shadow, mirror, lipstick ಪ್ರತಿಯೊಂದು ಇಟ್ಕೊಬೋದು. ತುಂಬ ದೊಡ್ಡದಾಗಿದೆ. ಇದು ಬಂದ್ಬಿಟ್ಟು ಹಂಡ್ರೆಡ್ ರುಪೀಸ್. ನಾನು ನಿಮಗೆಲ್ಲ ಶೋ ಮಾಡ್ತೀನಿ ಇಲ್ಲಿ ನೋಡಿ, ಹಂಡ್ರೆಡ್ ರುಪೀಸ್ ಇದು. ನನಗಿದು ವರ್ತ್ ಅನ್ನಿಸ್ತು, ಅದಕ್ಕೆ ತೊಗೊಂಡೆ. ನನಗೆ ಇಷ್ಟ ಆಯಿತು ಇದು. I love panda, ನನಗೆ ಈ ಪ್ಯಾಂಡಾ ಅಂದರೆ ತುಂಬ ಇಷ್ಟ, ಅದಕ್ಕೆ ಇದು ತೊಗೊಂಡ್ವಿ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಮ್ಯಾಟ್. ಮನೆಗೆ ಮುಖ್ಯವಾಗಿ ಬೇಕಾಗಿರೋದು ಮ್ಯಾಟ್. ಇದರಲ್ಲಿ ನಾವು ತುಂಬ ಸರ್ಚ್ ಮಾಡ್ತೀವಿ ಪ್ರತಿಯೊಂದೂ. ಇದು ನೋಡಿ, ಇಷ್ಟು ದೊಡ್ಡದಾಗಿದೆ, ದೊಡ್ಡದಾಗಿದೆ. ಇದು ಬಂದ್ಬಿಟ್ಟು ಡಾರ್ಕ್ ವೈನ್ ಕಲರ್ ಇದೆ. ಇದು ಹಂಡ್ರೆಡ್ ರುಪೀಸ್. ಅಂದರೆ ಇವಾಗ ಆಫರ್ ಇದೆ ಕ್ರಿಸ್ಮಸ್ಸಿಂದ. ನಿಮ್ಮ ಸುತ್ತಮುತ್ತ ಮನೆಗಳಲ್ಲಿ, ಮನೆ ಹತ್ರ ಎಲ್ಲಿ ಬೇ ಇದು ವಿಶಾಲ್ ಮೆಗಾ ಮಾರ್ಟ್ ಇದೆಯೋ ಅಲ್ಲಿ ಹೋಗಿ ನೀವು ಪರ್ಚೇಸ್ ಮಾಡಿ. ಯಾಕಂದರೆ ಇವಾಗ ಕ್ರಿಸ್ಮಸ್ ಇರೋದ್ರಿಂದ ತುಂಬ ಆಫರ್ಸ್ ಬಿಟ್ಟಿದ್ದಾರೆ. ಇದು ಹಂಡ್ರೆಡ್ ರುಪೀಸ್. ಕಾಣಿಸ್ತಾ ಇದೆಯಾ?
ಇದ್ರ ಜೊತೆಗೆ ಇದನ್ನು ತೊಗೊಂಡ್ವಿ. ಒಂದು ಹಾಲಲ್ಲಿ ಹಾಕೋಣ ಅಂದ್ಬಿಟ್ಟು, ಒಂದು ರೂಮಲ್ಲಿ ಹಾಕೋಣ ಅಂದ್ಬಿಟ್ಟು ಟೂ ಪರ್ಚೇಸ್ ಮಾಡಿದ್ದೀವಿ. ಇದು ಸೇಮ್ ಹಂಡ್ರೆಡ್ ರುಪೀಸ್. ಅಂದರೆ ಇದು ಒಂದು ಸ್ವಲ್ಪ dark black and white grey ಎಲ್ಲ ಮಿಕ್ಸ್ ಆಗಿದೆ ಇದರಲ್ಲಿ. ಕೊಳೆ ಆದರೆ ಕಾಣಿಸ್ಬಾರ್ದು, ಅದು ಮೇಯ್ನ್ ಪ್ರಾಬ್ಲಮ್ ಮ್ಯಾಟ್ಗಳಲ್ಲಿ. ಕೊಳೆ ಆದರೆ ಕಾಣಿಸ್ಬಾರ್ದು ಅಂದ್ಬಿಟ್ಟು ಇದನ್ನು ತೊಗೊಂಡು ಬಂದ್ವಿ. ನೆಕ್ಸ್ಟ್ ಬಂದ್ಬಿಟ್ಟು ಚಾಕೋಸ್. ಇದು buy two fifty grams get two fifty grams free. ಅಂದರೆ ಒಂದಕ್ಕೆ ಒಂದಕ್ಕೆ ತೊಗೊಂಡ್ರೆ ಫ್ರೀ. ಇದು ಬಂದ್ಬಿಟ್ಟು ಒನ್ ಸಿಕ್ಸ್ಟಿ ರುಪೀಸ್. ನಿಮಗೆ ದೂರದಿಂದ ಕಾಣಲ್ಲ ಅಂದರೆ ಒನ್ ಸಿಕ್ಸ್ಟಿ ರುಪೀಸ್ ಇದು. ಇದು ಹಾಲಲ್ಲಿ ಹಾಕೊಂಡು ತಿನ್ನೋದು ತುಂಬ ಜನಕ್ಕೆ ಗೊತ್ತಿರುತ್ತೆ, ಅದೇ ನಾನು ಏನು ಹೇಳೋದು ಬೇಡ. ಇದು ಬಂದ್ಬಿಟ್ಟು ಡೆಟಾಲ್ ಸೋಪ್. ಇದು ಒನ್ ಟೂ ತ್ರೀ ಫೋರ್, ಇದು ನಾಲ್ಕರಿಂದ ಒನ್ ತರ್ಟಿ ಸಿಕ್ಸ್ ಏನೋ ಆಯಿತು. ಇದು ವರ್ತಿದೆ ಅನ್ನಿಸ್ತು. ಆವಾಗ ಅವಾಗ ಹೋಗಿ ತೊಗೊಂಡು ಬರೋಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಇದು. ನೆಕ್ಸ್ಟ್ ಬಂದ್ಬಿಟ್ಟು ಟೀ ಪೌಡರ್ ತ್ರೀ ರೋಸ್. ಇದು ಬಂದ್ಬಿಟ್ಟು ಎಲ್ಲಪ್ಪ ಅದು ರೇಟು, ಹಾಂ ಒನ್ ಸೆವೆಂಟಿ ಫೈವ್ ರುಪೀಸ್. ಇದೇನು ಎಲ್ಲ ಕಡೆ ಸಿಗುತ್ತೆ, ಇದೇನು ಮೆಗಾ ಮಾರ್ಟ್ಗೆ ಹೋಗ್ಬೇಕಂತೇನಿಲ್ಲ, ನಾನು ತೊಗೊಂಡು ಬಂದಿರೋದನ್ನ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದು ಬಂದ್ಬಿಟ್ಟು ಸ್ಟ್ಯಾಂಡ್, ಪ್ಲೇಟ್ ಸ್ಟ್ಯಾಂಡ್. ನಮ್ಮ ಮನೆಯಲ್ಲಿ ದೊಡ್ಡ ಸ್ಟ್ಯಾಂಡ್ ಹಾಕೋಷ್ಟು ದೊಡ್ಡ ಕಿಚನ್ ಇಲ್ಲ. ಕಿಚನ್ ಚಿಕ್ಕದಿರೋದ್ರಿಂದ ಅದರಲ್ಲೇ ಹಿಂಗೆ ನಾರ್ಮಲ್ ಆಗಿ ಇಟ್ಟಿದ್ದೀವಿ. ಬಟ್ ಆದರೆ ಇದರಲ್ಲಿ ಇಡೋಣ ಅಂತ ತೊಗೊಂಡು ಬಂದಿದ್ದೀನಿ ಇವಾಗ. ಮೆಸ್ಸಿ ಮೆಸ್ಸಿಯಾಗಿ ಕಾಣುತ್ತೆ ಆ ಥರ ಇಟ್ಟರೆ, ಅದಕ್ಕೆ ಇದು ಅಷ್ಟೇ ಹಂಡ್ರೆಡ್ ರುಪೀಸ್, ಹಂಡ್ರೆಡ್ ರುಪೀಸ್ ಇದು. ಇದು ವರ್ತ್ ಅನ್ನಿಸ್ತು ನನಗೆ. ಹಂಡ್ರೆಡ್ ರುಪೀಸ್ ಆರಾಮಾಗಿ ಕೊಡ್ಬೋದು ಇದಕ್ಕೆ, ಏನಿಲ್ಲ ಏನಿಲ್ಲ ಅಂದರೂ ಒಂದರಲ್ಲಿ ಟೂ ಅಂತ ಅಂದ್ಕೊಂಡ್ರು ಆರು ಕಂಪಾರ್ಟ್ಮೆಂಟ್ ಇದೆ. ಒಂದು ಹನ್ನೆರಡು ಪ್ಲೇಟ್ಸ್ ಇಡ್ಬೋದು ನೀವು, ಆರಾಮಾಗಿ ಇಡ್ಬೋದು, ವರ್ತಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಶರ್ಟ್ ಸ್ಟ್ಯಾಂಡ್. ಶರ್ಟ್ ಅಥವಾ ಬೆಲ್ಟ್ ಅಥವಾ ಟೋಪಿ, ಅದೇ ಬ್ಯಾಗ್ ಕೂಡ ಹ್ಯಾಂಗ್ ಮಾಡ್ಕೊಬೋದು. ನಮ್ಮ ಮನೇಲಿ ಇರಲಿಲ್ಲ ಹ್ಯಾಂಗಿಂಗೋಸ್ಕರ, ಬ್ಯಾಗ್ ಹ್ಯಾಂಗಿಂಗ್ ಮಾಡೋಕ್ಕೆ, ನಮ್ಮದೇನಾದರೂ ಪುಲೋವರ್ ಅಥವಾ ಸ್ವೆಟರ್ ಹ್ಯಾಂಗಿಂಗ್ ಮಾಡೋಕ್ಕೆ ಬೇಕಿತ್ತು. ಅದು ಒಳಗಡೆ ಕಬೋರ್ಡಲ್ಲಿ ಇಟ್ಟಿರ್ತೀವಿ, ಕೈಗೆ ಸಡನ್ನಾಗಿ ಸಿಗೋದಿಲ್ಲ. ಇದರಲ್ಲಾದರೆ ಡೋರ್ ಹಿಂದೆ ಹಾಕಿದ್ರೆ ಸಿಗುತ್ತೆ, ಅದಕ್ಕೋಸ್ಕರ. ಇದು ಬಂದುಬಿಟ್ಟು ಫಿಫ್ಟಿ ರುಪೀಸ್, ಅಂದರೆ forty nine rupees, forty nine rupees ಇದು. ಇದು ವರ್ತ್ ಅನ್ನಿಸ್ತು. ಇದು ಏನೇನಾದರೂ ಸಿಕ್ಸ್ ಇದೆ, ಹ್ಞೂ ಸಿಕ್ಸ್ ಇದೆ. ಇದು ನನಗೆ ವರ್ತ್ ಅನ್ನಿಸ್ತು. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಮೂರು ಕಂಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ. ಇದರಲ್ಲಿ ಪೇಸ್ಟ್, ಫೇಸ್ ವಾಶ್ ಏನಾದರೂ ಇಟ್ಕೊಬೋದು. ಇದು ಬಂದ್ಬಿಟ್ಟು ಬ್ರಷ್. ಇದು ನಮ್ಮ ಮನೆಗೆ ಕಿಚನಲ್ಲಿ ಬೇಕಿತ್ತು. ನಮ್ಮ ತಾಯಿ ಜಾಸ್ತಿ ಕಿಚನ್ ಹತ್ರನೇ ಯೂಸ್ ಮಾಡ್ತಾರೆ, ಫೇಸ್ ವಾಶ್ ಮಾಡೋದು, ಹಲ್ಲುಜ್ಜೋದೆಲ್ಲ ಶಿಂಕ್ ಹತ್ರ ಎಲ್ಲ ಯೂಸ್ ಮಾಡ್ತಾರೆ. ಅಲ್ಲಿ ಮೆಸ್ಸಿ ಮೆಸ್ಸಿಯಾಗಿ ಕಾಣಿಸ್ತಾ ಇತ್ತು, ಅದಕ್ಕೆ ನಾನು ಇದು ತೊಗೊಂಡು ಬಂದೆ. ಇದು ಬಂದ್ಬಿಟ್ಟು ಫಿಫ್ಟಿ ರುಪೀಸ್. ಇದು ವರ್ತಿದೆ ಅಲ್ವಾ? ನನಗಿದು ತುಂಬ ವರ್ತ್ ಅನ್ನಿಸ್ತು. ನಾನು ಜಾಸ್ತಿ ಶಾಪಿಂಗ್ ಮಾಡಲ್ಲ, ಹೋದರೆ ಒಂದು ಟೂ ತೌಸಂಡ್ ಆದಮೇಲೆ ಬರೋದು. ನಾವು ಅಂದ್ಕೊಳ್ತೀವಿ ಹೋಗೋವಾಗ ಒಂದು ಫೈವ್ ಹಂಡ್ರೆಡ್ ತೊಗೊಂಡು ಬಂದ್ಬಿಡೋಣ, ಸಾವಿರ ರೂಪಾಯಿ ಆದರೆ ಸಾಕು ತೊಗೊಂಡು ಬಂದ್ಬಿಡೋಣ ಅಂತ ನಾವು ಅಂದ್ಕೊತೀವಿ. ಅಲ್ಲೋದ್ಮೇಲೆ ಹೋಗ್ತಾ ಇರುತ್ತೆ. ಇದು ಬಂದ್ಬಿಟ್ಟು ಮಯೋನೀಸ್, ವೆಜ್ ಮಯೋನೀಸ್. ನನಗೆ ಬ್ರೆಡ್ ಜೊತೆ ತಿನ್ನೋಕ್ಕೆ ತುಂಬ ಇಷ್ಟ ಇದು. ಮನೇಲಿ ಟೈಮ್ ಪಾಸ್ ಆದಾಗ ಏನಾದರೂ ತಿನ್ಬೇಕು ಅನ್ನಿಸ್ದಾಗ ಬರೀ ಬ್ರೆಡ್ ತಿನ್ನೋಕೆ ಬೋರ್ ಹೋಗಿ ಬೋರ್ ಆಗುತ್ತೆ. ಈ ಮಯೋನೀಸ್ ಜೊತೆ ತಿಂದು ನೋಡಿ, ಸೂಪರಾಗಿರುತ್ತೆ. ಅಂದರೆ ಇದು ಬಂದ್ಬಿಟ್ಟು ಹಂಡ್ರೆಡು. ಇದು ಬೈ ಒನ್ ಗೆಟ್ ಒನ್. ಇದು ಇದು ಅಷ್ಟೇ, ಬೈ ಒನ್ ಗೆಟ್ ಒನ್. ಇದು ಬಂದ್ಬಿಟ್ಟು ಕೇಕ್ ಮಾಡೋದು. ನಮ್ಮ ಮನೆಯಲ್ಲಿ ನನ್ನ ತಂಗಿಗೆ ಕೇಕ್ ಮಾಡೋದು, ವೆರೈಟಿ ವೆರೈಟಿ ಫುಡ್ನ ಮಾಡೋದು ತುಂಬ ಆಸೆ ಅವಳಿಗೆ. ಕೇಕ್ ಮಾಡೋದಕ್ಕೆ ಪ್ಯಾನ್ ಇರಲಿಲ್ಲ ನಮ್ಮ ಮನೆಯಲ್ಲಿ, ಅದಕ್ಕೋಸ್ಕರ ತೊಗೊಂಡು ಬಂದ್ವಿ. ಇದು ಚೆನ್ನಾಗಿದೆ, ಇದು ವರ್ತ್ ಅನ್ನಿಸ್ತು. ಇದು ಬಂದ್ಬಿಟ್ಟು ಹಂಡ್ರೆಡ್ ರುಪೀಸ್. ಇದು ವರ್ತ್ ಅನ್ನಿಸ್ತು, ಚೆನ್ನಾಗಿದೆ, ಆರಾಮಾಗಿ ಮಾಡ್ಬೋದು. ಕುಕ್ಕರ್ ಒಳಗಡೆ ಇಟ್ಬಿಟ್ಟು ಆರಾಮಾಗಿ ಮಾಡ್ಬೋದು, ಇದೇನಿಲ್ಲ. ಹಂಡ್ರೆಡ್ ರುಪೀಸ್ ಇದು. ನೆಕ್ಸ್ಟು ನಮ್ಮ ಮನೆಯಲ್ಲಿ ನಮ್ಮ ಅಮ್ಮನಿಗೆ ಪಡ್ಡು, ದೋಸೆ ಇಡ್ಲಿ ತಿಂದು ಬೇಜಾರಾಗಿತ್ತು ಅವ್ರಿಗೆ. ಪಡ್ಡು ಮಾಡೋದಿತ್ತು, ಬಟ್ ಆದರೆ ಅದು ಎಲ್ಲ ಹಾಳಾಯಿತು ಅಂತ ಎಸ್ಬಿಟ್ವಿ. ಅದಕ್ಕೆ ಇವಾಗ ಹೊಸಾದು ತೊಗೊಂಡು ಬಂದಿದ್ದೀವಿ. ಇದು ಬಂದುಬಿಟ್ಟು ಟೂ ಹಂಡ್ರೆಡ್ ರುಪೀಸ್. ಇದು ವರ್ತ್ ಅನ್ನಿಸ್ತು ನಮಗೆ. ಹ್ಞೂ ವೆಯ್ಟ್ಲೆಸ್ ಇದೆ, ಆರಾಮಾಗಿ ಮಾಡ್ಬೋದು. ಇದಕ್ಕೆ ಇದ್ರ ಜೊತೆಗೆ ಇದನ್ನು ತೊಗೊಂಡ್ವಿ, ಇದು ಎಕ್ಸ್ಟ್ರಾ. ಇದು ಇದು ಬಂದ್ಬಿಟ್ಟು ಸೆವೆಂಟಿ ನೈನ್ ರುಪೀಸ್, ಅಂದರೆ ಏಯ್ಟಿ ರುಪೀಸ್. ಇದು ಸೆಟ್ಟಿಂದ ಹಿಡಿದು ಟೂ ಏಯ್ಟಿ ಅಂತ ಹೇಳ್ಬೋದು, ಎರಡರಿಂದ ಟೂ ಏಯ್ಟಿ ಆಯಿತು. ಇದೆಲ್ಲ ಬೇರೆ ಕಡೆ ಶಾಪಲ್ಲಿ ತೊಗೊಳ್ತೀವಿ ಅಂದರೆ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಹೇಳ್ತಾರೆ, ಎರಡು ಸೇರಿಸಿ ಹೇಳ್ತಾರೆ. ಬಟ್ ಇಲ್ಲಿ ನನಗೆ ವರ್ತ್ ಇದೆ ಅನ್ನಿಸ್ತು. ಆಲ್ಮೋಸ್ಟ್ ಮೆಗಾ ಮಾರ್ಟಲ್ಲೆಲ್ಲ ವರ್ತೆ, D mart, mega mart, Vishal mega ಮಾರ್ಟಲ್ಲೆಲ್ಲ ವರ್ತಿದೆ ಇಟ್ಟಿರ್ತಾರೆ, ಲಾಸ್ ಅಂತೂ ಯಾವುದೇ ಇರಲ್ಲ. ಇದು ಬಂದ್ಬಿಟ್ಟು ಪೀನಟ್ ಬಟ್ರ್, ನನ್ನ ತಂಗಿ ತೊಗೊಂಡಿರೋದು ಇದು, ನಾನಲ್ಲ. ಅವಳಿಗೆ ಇದು ಬ್ರೆಡ್ ಜೊತೆ ತಿನ್ನೋಕೆ ಅವಳು ತೊಗೊಂಡಿದ್ದಾಳೆ. ಅಂದರೆ ಅವಳು ಇವಾಗ ಸೆವೆನ್ ಮಂತ್ಸ್ ಪ್ರೆಗ್ನೆಂಟು.
ಅದಕ್ಕೆ ತೊಗೊಂಡಿದ್ದಾಳೆ. ಇದು ಬಂದ್ಬಿಟ್ಟು ಒನ್ ಸೆವೆಂಟಿ ಫೈವ್ ರುಪೀಸ್. ಇದು ಚೆನ್ನಾಗಿದೆ ಪೀನಟ್ ಬಟ್ರು ಬ್ರೆಡ್ ಜೊತೆ. ಹಾಗೆ ಅವಳು ಜಾಮ್ ಕೂಡ ತೊಗೊಂಡಿದ್ದಾಳೆ. ಇದು ಅಷ್ಟೇ ಬೈ ಒನ್ ಗೆಟ್ ಒನ್ ಅಂತ. ಹ್ಞೂ ಇದು ಬೈ ಒನ್ ಗೆಟ್ ಒನ್ನೇ. ಫುಲ್ ಬ್ಲಾಮ್ ಅಂತಿದೆ. ಒನ್ ತರ್ಟಿ ಫೈವ್ ಒಂದು, ಅದ್ರ ಜೊತೆ ಇನ್ನೊಂದು ಕೊಟ್ಟಿದ್ದಾರೆ, two buy one get one. ಇದು ಅಷ್ಟೇ ವರ್ತಿದೆ. ಬ್ರೆಡ್ಡಲ್ಲಾಗಲಿ ಬನ್ನಲ್ಲಾಗಲಿ ಹಾಕೊಂಡು ತಿನ್ಬೋದು, ಅಷ್ಟೇ ಅವಳು ಇಷ್ಟ. ಆಮೇಲೆ ನನಗೆ ದಿಂಬು ಕವರ್ ಅಂದರೆ ಪಿಲ್ಲೋ ಕವರ್ ತುಂಬ ಇಷ್ಟ ಆಗೋದಂದರೆ ನನಗೆ ಮಾರ್ಟಲ್ಲಿ, ವಿಶಾಲ್ ಮೆಗಾ ಮಾರ್ಟಲ್ಲಿ ಪಿಲ್ಲೋ ಕವರ್ಸ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಕ್ಲಾತು. ನಿಜ ಹೇಳ್ಬೇಕಂದ್ರೆ ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲ ವಿಶಾಲ್ ಮೆಗಾ ಮಾರ್ಟಿಂದಾನೇ ತಂದಿರೋದು. ಕಾಟನ್ ಇದು. ಇದು ಬಂದ್ಬಿಟ್ಟು ಗೆಸ್ ಮಾಡಿ ಎಷ್ಟಿರ್ಬೋದು ಅಂತ. Only forty rupees, only forty. ನಾವು ಆನ್ಲೈನಲ್ಲಿ ಹುಡ್ಕಿದ್ರು ಇಷ್ಟು ಕಮ್ಮಿಗೆ ಸಿಗೋದಿಲ್ಲ. ಮತ್ತು ಇದು ಡಿಸೈನು ನಂಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ತೊಗೊಂಡೆ. ಒಂದು ನನಗೆ ನಾನು ಎರಡು ಪಿಲ್ಲೋ ಯೂಸ್ ಮಾಡೋದು, ಒಂದು ಪಿಲ್ಲೋ ನನಗೆ ನಿದ್ದೆ ಬರಲ್ಲ, ಎರಡು ಪಿಲ್ಲೋ ಯೂಸ್ ಮಾಡೋದು ನಾನು. ಇದು ಒಂದು, ಇದು ಕಾಂಬಿನೇಷನ್ ಚೆನ್ನಾಗಿತ್ತು, ನೋಡಿದ ತಕ್ಷಣ ಇಷ್ಟ ಆಯಿತು, ತೊಗೊಂಡು ಬಂದೆ. ಇದು ಅಷ್ಟೇ thirty nine rupees, thirty nine rupees ಎರಡು thirty nine thirty nine rupees ಅಂದರೆ ಏಯ್ಟಿ ರುಪೀಸ್ಗೆ ಎರಡು ಪಿಲ್ಲೋ ಕವರ್. ಆಮೇಲೆ ನೆಕ್ಸ್ಟು ಬಂದುಬಿಟ್ಟು ನಮ್ಮ ಹಾಲಲ್ಲಿ ದಿವಾನ ಇದೆ, ಅದಕ್ಕೋಸ್ಕರ ಇದು bedsheet and pillow cover set ಇದು ಫುಲ್ಲು. ಇದು ಬಂದ್ಬಿಟ್ಟು ವರ್ತ್ ಅನ್ನಿಸ್ತು ನನಗೆ. ಇದು ಓನ್ಲಿ ಟೂ ಹಂಡ್ರೆಡ್ ರುಪೀಸು. ನನಗೆ ಕಮ್ಮಿ ಕೊಡ್ತಾರಲ್ವ, ಏನಾದರೂ ಯಾಮರ್ಸ್ತಾರೇನೋ ಅಂತ ಅಂದ್ಕೊಂಬಿಟ್ಟಿದ್ದೆ. ಬಟ್ ಕ್ಲಾತಲ್ಲೂ ಅಷ್ಟೇ ನೋ ಕಾಂಪ್ರಮೈಸ್, ಚೆನ್ನಾಗಿದೆ. ನೋ ಕಾಂಪ್ರಮೈಸ್, ಕ್ಲಾತಲ್ಲಿ ಕೂಡ ತುಂಬ ಚೆನ್ನಾಗಿದೆ. ನಮ್ಮ ಹಾಲ್ಗೆ ಹಾಕಿದ್ಮೇಲೆ ತೋರಿಸ್ತೀನಿ. ಅಂದರೆ ಹೋಮ್ ಟೂರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಟ್ ಆದರೆ ಸಬ್ಸ್ಕ್ರೈಬರ್ಸು ಜಾಸ್ತಿ ಆದಮೇಲೆ ಹೋಮ್ ಟೂರ್ ಮಾಡ್ತೀನಿ. ನಿಜ ನಾನು ಹೋಮ್ ಟೂರ್ ಮಾಡಬೇಕಂದ್ರೆ ನೀವೆಲ್ಲ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೋಮ್ ಟೂರ್ ಮಾಡಿ ಅಂತ ಹೇಳಿ, ಮಾಡ್ತೀನಿ, ಓಕೆನಾ? ನೆಕ್ಸ್ಟ್ ಬಂದುಬಿಟ್ಟು ನಾನು ಟೀ ಶರ್ಟ್ಸ್, ನನಗೆ ಟೀ ಶರ್ಟ್ ನಾನು ಜಾಸ್ತಿ ಯೂಸ್ ಮಾಡಲ್ಲ, ಬಟ್ ಆದರೂ ತೊಗೊಂಡು ಬಂದೆ, ಚೆನ್ನಾಗಿದೆ ಅಂದ್ಬಿಟ್ಟು. ನೈಟ್ ಹೊತ್ತು ಹಾಕ್ಕೊಳ್ಳೋಕ್ಕೋಸ್ಕರ, ನೈಟ್ ಹೊತ್ತು ಹಾಕ್ಕೊಳ್ಬೋದು, ಎಲ್ಲಾದರೂ ಹೋಗೋವಾಗ ಬೇಕಾದರೂ ಹಾಕ್ಕೊಳ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಇದು ಬಂದ್ಬಿಟ್ಟು ಒನ್ ಟ್ವೆಂಟಿ ರುಪೀಸ್, ಆರಾಮಾಗಿ ಕೊಡ್ಬೋದು. ಹಾರ್ಟ್ ಇದೆ, ಲಾಟ್ಸ್ ಆಫ್ ಹಾರ್ಟ್ ಇದೆ, ಲಾಟ್ಸ್ ಆಫ್ ಲವ್.
ಅದ್ರ ಜೊತೆಗೆ ನಾನು ಇನ್ನೊಂದು ತೊಗೊಂಡೆ. ನನಗೆ ಈ ಲ್ಯಾವೆಂಡರ್ ಕಲರ್ ಅಂದರೆ ತುಂಬ ಇಷ್ಟ. ಆ ಕಲರಲ್ಲಿ ಬಟರ್ಫ್ಲೈ ಇದು ನಂಗೆ ತುಂಬ ಇಷ್ಟಪಟ್ಟು ತೊಗೊಂಡಿದ್ದು. ಇದು ಅಷ್ಟೇ ಸೇಮ್ ಒನ್ ಟ್ವೆಂಟಿ ರುಪೀಸ್. ಎರಡೂ ವರ್ತಿದೆ. ಆಮೇಲೆ ಅಷ್ಟೇ ಗೈಸ್, ಇದೊಂದು ಚಾಕ್ಲೇಟು, ಫ್ರೂಟಿ ಚಾಕ್ಲೇಟು. ಆಮೇಲೆ ಇದೊಂದು ಹಾರ್ಟದ್ದು ಬರುತ್ತಲ್ಲ, ಹಾರ್ಟ್ ಬಿಸ್ಕೆಟ್ ಅಂತಾರೆ ಇದನ್ನು. ಇದು ಮತ್ತು ಇದು ಜೆಲ್ಲಿ. ಇದು ಎಷ್ಟು ಜನಕ್ಕೆ ನೆನಪಿರುತ್ತೆ ಅಂದರೆ, ಎಷ್ಟು ಜನಕ್ಕೆ ನೆನಪಿದೆ ಇದು ಜೆಲ್ಲಿ ಜೆಲ್ಲಿ. ನಾವು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ತುಂಬ ತಿಂತಾಯಿದ್ದೆ, ಇವಾಗೆಲ್ಲ ಬಿಟ್ಬಿಟ್ಟಿದ್ದೆ, ಮತ್ತೆ ತೊಗೊಂಡು ಬಂದಿದ್ದೆ. ಇದು ಸಮಥಿಂಗ್ ತರ್ಟಿ ರುಪೀಸ್ ಅಷ್ಟೇ ಇದು. ಇದು ಅಷ್ಟೇ ಒಂದು ಟೆನ್ ರುಪೀಸ್ ಇರ್ಬೋದೇನೋ, ಟ್ವೆಂಟಿ ರುಪೀಸ್ ಇದು ಅಷ್ಟೇ ಗೈಸ್. ನಾನು ಇಷ್ಟು ತೊಗೊಂಡು ಬಂದಿದ್ದೀನಿ. ಇದರಲ್ಲಿ ನಿಮಗೆ ಯಾವುದು ವರ್ತ್ ಅನ್ನಿಸ್ತು, ಯಾವುದು ವರ್ತ್ ಅನ್ನಿಸ್ಲಿಲ್ಲ ಅಂತ ನನಗೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ನನಗೆ ವೀಡಿಯೋಸ್ ಮಾಡೋದಕ್ಕೆ ಐಡಿಯಾಸ್ನ ನೀವು ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ, ಯಾವ ಥರ ವೀಡಿಯೋ ಬೇಕು ಅಂತ ನಾನು ಖಂಡಿತ ಮಾಡ್ತೀನಿ. ನೆಕ್ಸ್ಟು ಬಿಲ್ ಬಿಲ್ ತೋರಿಸ್ಲೇಬೇಕಲ್ವ, ಫೇಕ್ ಅಂದ್ಕೊಬಿಟ್ರೆ ಯಾರಾದರೂ. ನೋಡಿ ಇಷ್ಟುದ್ದ ಬಿಲ್ಲಿದೆ, ಕಾಣಿಸ್ತಿದ್ಯಾ ಬಿಲ್? ಟೋಟಲ್ ಎಷ್ಟಾಗಿದೆ ಅಂತ ಹೇಳ್ಬೆ ಹೇಳೋದು ಮರ್ತೋಗಿದೆ. ಟೋಟಲ್ ನಮ್ಮದು ಬಿಲ್ ಆಗಿರೋದು two thousand four hundred forty four rupees, two thousand five hundred ಅಂದ್ಕೊಳ್ಳಿ. ಅಂದರೆ ಇದರಲ್ಲಿ ಒಂದು ಟೂ ಫಿಫ್ಟಿ ರುಪೀಸ್ ಟ್ಯಾಕ್ಸ್ ಇದೆ. ಏನು ಮಾಡೋಣ, ಅವ್ರ ಕರೆಂಟ್ ಬಿಲ್ ಕಟ್ಟೋಕ್ಕೆ ನಮ್ಗೆ ಹಾಕ್ತಾರೆ, ನಮ್ಮ ಹೊಟ್ಟೆ ಮೇಲೆ ಹೊಡಿತಾರೆ, ಏನು ಹೇಳೋಣ ಇದಕ್ಕೆ. ನೆಕ್ಸ್ಟು ನಾನು ಮೀಶೋ ಹಾಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದಷ್ಟು ನಾನು ಆರ್ಡ್ರ್ ಮಾಡಿದ್ದೀನಿ, ಅದು ಇನ್ನೂ ಬಂದಿಲ್ಲ. ಬಂದಮೇಲೆ ನಾನು ಖಂಡಿತ ವೀಡಿಯೋ ಮಾಡಿ ಹಾಕ್ತೀನಿ, ರಿವ್ಯೂ ಕೊಡ್ತೀನಿ ಅದನ್ನು. ಅದರಲ್ಲಿ ನಿಮಗೆ ಯಾವುದು ಯೂಸ್ಫುಲ್ ಅನಿಸುತ್ತೋ ಅದನ್ನು ನೀವು ತೊಗೊಳ್ಬೋದು, ಬೈ ಮಾಡ್ಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಹಾಗೆ ಆ ವಿಡಿಯೋ ಬೇಕಾ ಬೇಡವಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, bye. Love you all, lots of love.